Sharadhi mathanadali siridevi ಉದಿಸಿದಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು. ಶರಧಿ ಮಥನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು. ಗರುಡನ್ನ ಒಲೆ ನಮ್ಮ ಗಗನ ಕಾರುವನ, ಉರಗನ್ನ ಒಲೆ ನಮ್ಮ ಧರೆಯ ಪೊತ್ತವನ. ಗರುಡನ್ನ ಒಲೆ ನಮ್ಮ ಗಗನ ಕಾರುವನ, ಉರಗನ್ನ ಒಲೆ ನಮ್ಮ ಧರೆಯ ಪೊತ್ತವನ. ಕಾಲಾಯಮನನು ಒಲ್ಲೆ ಕೋಡ ನೇರ್ದವನ, ಕಾಲಾಯಮನನು ಒಲ್ಲೆ ಕೋಡ ನೇರ್ದವನ. ಜ್ವಾಲಾಗ್ನಿಯ ಒಲ್ಲೆ ವನ್ಹಿ ಸುಡುವವನ, ಜ್ವಾಲಾಗ್ನಿಯ ಒಲ್ಲೆ ವನ್ಹಿ ಸುಡುವವನ. ಶರಧಿ ಮಥನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು. ಸೂರ್ಯನ್ನ ಒಲೆ ನಮ್ಮ ಸುತ್ತ ಸುಡುವವನ, ವಾಯುದೇವರನೊಲ್ಲೆ ಗಾಳಿ ಬೀಸುವನ. ಸೂರ್ಯನ್ನ ಒಲೆ ನಮ್ಮ ಸುತ್ತ ಸುಡುವವನ, ವಾಯುದೇವರನೊಲ್ಲೆ ಗಾಳಿ ಬೀಸುವನ. ಇಂದ್ರನ್ನ ಒಲೆ ನಮ್ಮ ಮೈಯೆಲ್ಲ ಕಣ್ಣಿನವ, ಇಂದ್ರನ್ನ ಒಲೆ ನಮ್ಮ ಮೈಯೆಲ್ಲ ಕಣ್ಣಿನವ. ಚಂದ್ರನ್ನ ಒಲೆ ನಮ್ಮ ಕಳೆಗುಂದಿದವನ, ಚಂದ್ರನ್ನ ಒಲೆ ನಮ್ಮ ಕಳೆಗುಂದಿದವನ. ಶರಧಿ ಮಥನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು. ಮತ್ಸ್ಯನ್ನ ಒಲೆ ನಮ್ಮ ಜಲದೊಳಗಡಗಿಹನ, ಕೂರ್ಮನ್ನ ಒಲೆ ನಮ್ಮ ಗಿರಿಯ ಪೊತ್ತವನ. ಮತ್ಸ್ಯನ್ನ ಒಲೆ ನಮ್ಮ ಜಲದೊಳಗಡಗಿಹನ, ಕೂರ್ಮನ್ನ ಒಲೆ ನಮ್ಮ ಗಿರಿಯ ಪೊತ್ತವನ. ವರಹನ್ನ ಒಲೆ ನಮ್ಮ ನೆಲವ ಬಗೆದವನ, ವರಹನ್ನ ಒಲೆ ನಮ್ಮ ನೆಲವ ಬಗೆದವನ. ನರಹರಿಯ ಒಲೆ ನಮ್ಮ ಕರುಳ ಬಗೆದವನ, ನರಹರಿಯ ಒಲೆ ನಮ್ಮ ಕರುಳ ಬಗೆದವನ. ಶರಧಿ ಮಥನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು.
ವಾಮನನ್ನ ಒಲೆ ನಮ್ಮ ದಾನ ಬೇಡ್ದವನ, ಪರಶುರಾಮನ ಒಲ್ಲೆ ತಾಯಿ ಕೊಂದವನ. ವಾಮನನ್ನ ಒಲೆ ನಮ್ಮ ದಾನ ಬೇಡ್ದವನ, ಪರಶುರಾಮನ ಒಲ್ಲೆ ತಾಯಿ ಕೊಂದವನ. ರಾಮನ್ನ ಒಲೆ ನಮ್ಮ ಶಬರಿ ಎಂಜಲನುಂಡ, ರಾಮನ್ನ ಒಲೆ ನಮ್ಮ ಶಬರಿ ಎಂಜಲನುಂಡ. ಕೃಷ್ಣನ್ನ ಒಲೆ ನಮ್ಮ ಬೆಣ್ಣೆ ಮೆದ್ದವನ, ಕೃಷ್ಣನ್ನ ಒಲೆ ನಮ್ಮ ಬೆಣ್ಣೆ ಮೆದ್ದವನ. ಶರಧಿ ಮಥನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು. ಬೌದ್ಧನ್ನ ಒಲೆ ನಮ್ಮ ಬೆತ್ತಲೆ ನಿಂತವನ, ಕಲ್ಕಿನ ಒಲೆ ನಮ್ಮ ತೇಜಿ ಏರ್ದವನ. ಬೌದ್ಧನ್ನ ಒಲೆ ನಮ್ಮ ಬೆತ್ತಲೆ ನಿಂತವನ, ಕಲ್ಕಿನ ಒಲೆ ನಮ್ಮ ತೇಜಿ ಏರ್ದವನ. ವಾಸುಕಿ ಶಯನ ಶ್ರೀ ಪುರಂದರ ವಿಠಲನಿಗೆ, ವಾಸುಕಿ ಶಯನ ಶ್ರೀ ಪುರಂದರ ವಿಠಲನಿಗೆ ಮಂದಾರ ಹೂವಿನ ಮಾಲೆ ಹಾಕಿದಳು, ಮಂದಾರ ಹೂವಿನ ಮಾಲೆ ಹಾಕಿದಳು. ಶರಧಿ ಮಥನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು, ಕಮಲದ ಮಾಲೆ ಕರದೊಳಗೆ ಪಿಡಿದಿಹಳು. ಹರೇ ಶ್ರೀನಿವಾಸ.